ರಾಜ್ಯ ಕಾಂಗ್ರೆಸ್ನಲ್ಲಿ ಮೂರು ಮತ್ತೊಂದು ಸಮರ ಬಹಳ ಜೋರಾಗಿ ಸಾಗ್ತಾ ಇದೆ. ಸಿಎಂ ಡಿಸಿಎಂ ಕುರ್ಚಿ ಗುದ್ದಾಟದ ಮಧ್ಯೆ ಮೂವರು ಡಿಸಿಎಂಗಳನ್ನು ಮಾಡಲೇಬೇಕು ಅಂತ ಐವರು ಸಚಿವರು ಪಟ್ಟು ಹಿಡಿದಿದ್ದಾರೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ದೆಹಲಿ ನಾಯಕರಿಗೆ ಚೆಕ್ ಮೇಟ್ ಕೊಟ್ಟಿದ್ದಾರೆ. ಸಂಧಾನಕ್ಕೆ ಬಂದ ಸುರ್ಜೇವಾಲರ ಮಾತಿಗೂ ಯಾರೂ ಸಮಾಧಾನ ಆಗಿಲ್ಲ. ಹೀಗಾಗಿ ಮಂತ್ರಿ ಮಹೋದಯರೆಲ್ಲ ನಾಳೆ ದೆಹಲಿಗೆ ಹಾರ್ತಿದ್ದಾರೆ.
ಮೂರು ಡಿಸಿಎಂ ಹುದ್ದೆಗೆ ಪಟ್ಟು ಹಿಡಿದವರಿಗೆ ಡಿಕೆಶಿ ಚೆಕ್ಮೇಟ್. ಹೈಕಮಾಂಡ್ಗೆ ಸೆಡ್ಡು ಹೊಡೆದ ಕೆಪಿಸಿಸಿ ಅಧ್ಯಕ್ಷರು. ಕಾಂಗ್ರೆಸ್ ಮಹಾನಾಯಕ ಡಿಕೆ ಶಿವಕುಮಾರ್ ಚಾಣಕ್ಯ, ಪಕ್ಷ ಸಂಘಟನೆಯಲ್ಲಿ ಚಾಣಕ್ಯ, ಉದ್ಯಮದಲ್ಲೂ ಚಾಣಕ್ಯ, ರಾಜಕೀಯದಲ್ಲೂ ಚಾಣಾಕ್ಷ. ಅದಕ್ಕೆ ಎಲೆಕ್ಷನ್ಗೂ ಮೊದಲೇ ಕಾಂಗ್ರೆಸ್ಗೆ ನೂರ ಮೂವತ್ತಾರು ಸೀಟು ಸಿಕ್ಕೇ ಸಿಗುತ್ತೆ ಅಂತ ಹೋದಲ್ಲಿ ಬಂದಲ್ಲಿ ಭವಿಷ್ಯ ನುಡಿಯುತ್ತಿದ್ರು. ನುಡಿದಂತೆ ನೂರ ಮೂವತ್ತಾರು ಸೀಟು ಗೆದ್ದ ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಸ್ಥಾನದ ರೇಸ್ನಲ್ಲಿ ಸೆಕೆಂಡ್ ಬಂದುಬಿಟ್ರು. ಆಮೇಲೆ ಉಪಮುಖ್ಯಮಂತ್ರಿಗಳಾಗಿ ಬೆಂಗಳೂರು ಅಭಿವೃದ್ಧಿ, ಜಲಸಂಪನ್ಮೂಲ ಖಾತೆ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರಾಗಿಯೂ ಕೆಲಸ ಮಾಡುತ್ತಿದ್ದಾರೆ. ಡಿಕೆ ಶಿವಕುಮಾರ್ ಒಂದ್ಸಲ ಗುಡುಗಿದ್ರೆ ಸಿಎಂ ಸ್ಥಾನ ಬಿಟ್ಟು ಅವರ ಬೇಡಿಕೆಗಳು ಏನಾದರೂ ಇರಲಿ, ಹೈಕಮಾಂಡ್ ನಾಯಕರು ಓಕೆ ಅಂತಾರೆ. ಸಹಜವಾಗೇ ಇದು ಕಾಂಗ್ರೆಸ್ನಲ್ಲಿ ಪ್ರಮುಖ ಖಾತೆಗಳು ಉಪಮುಖ್ಯಮಂತ್ರಿ ರೇಸ್ನಲ್ಲಿದ್ದವರ ಕಣ್ಣು ಕೆಂಪಾಗಿಸಿದೆ. ಹಿರಿತನ, ಅನುಭವ, ಪಕ್ಷನಿಷ್ಠೆ, ಜಾತಿ ಲೆಕ್ಕಾಚಾರ ಹಾಕಿರುವ ಐವರು ನಾಯಕರು ನಮ್ಮನ್ನು ಉಪಮುಖ್ಯಮಂತ್ರಿಗಳನ್ನಾಗಿ ಮಾಡಬೇಕು, ಐದು ಜನರಲ್ಲಿ ಕನಿಷ್ಠ ಇಬ್ಬರಿಗಾದರೂ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಪ್ರಮುಖವಾಗಿ ದಲಿತ ಸಮುದಾಯದಿಂದ ಡಾಕ್ಟರ್ ಜಿ ಪರಮೇಶ್ವರ್, ಉತ್ತರ ಕರ್ನಾಟಕ ಕೋಟಾದಡಿ ಸತೀಶ್ ಜಾರಕಿಹೊಳಿ, ವೀರಶೈವ ಲಿಂಗಾಯತ ಕೋಟಾದಡಿ ಎಂಬಿ ಪಾಟೀಲ್ ನಮ್ಮನ್ನೂ ಡಿಸಿಎಂ ಮಾಡಿ ಅಂತ ಅರ್ಜಿ ಗುಜರಾಯಿಸಿದ್ದಾರೆ. ಆಗಾಗ ರಹಸ್ಯ ಸಭೆಯನ್ನೂ ಮಾಡ್ತಾ ಇದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಂಬಲಿಸಿದ್ದಾರೆ ಅನ್ನೋ ಮಾಹಿತಿ ಜಗಜ್ಜಾಹೀರು. ಈಗ ಕಾಂಗ್ರೆಸ್ ಒಳಗೆ ಮನೆಯೊಂದು ಮೂರು ಬಾಗಿಲು ಅನ್ನೋದನ್ನ ಸಾಬೀತಾಗ್ತಿದೆ. ಸಹಜವಾಗೇ ಇದು ಡಿಕೆ ಶಿವಕುಮಾರ್ ಅವರ ಪಿತ್ತ ನೆತ್ತಿಗೇರಿಸಿದೆ. ಹೈಕಮಾಂಡ್ಗೂ ದೂರು ಹೋಗಿದ್ದು ರಣದೀಪ್ ಸುರ್ಜೇವಾಲಾ ಅವರೇ ಬೆಂಗಳೂರಿಗೆ ಬಂದು ಲೋಕಸಭೆ ಎಲೆಕ್ಷನ್ ತಯಾರಿ ಹೆಸರಲ್ಲಿ ರಾಜ್ಯ ಸಂಧಾನ ಸಭೆಯನ್ನೂ ಮಾಡುತ್ತಿದ್ದಾರೆ. ಆದ್ರೂ ಸುರ್ಜೇವಾಲಾ ಎದುರೇ ಮೂರು ಡಿಸಿಎಂ ಹುದ್ದೆಗಳಿಗೆ ಮಂತ್ರಿಗಳು ಪಟ್ಟು ಹಿಡಿದಿದ್ದಾರೆ.
ಹೆಚ್ಚುವರಿ ಡಿಸಿಎಂ ಹುದ್ದೆ ಸೃಷ್ಟಿ ಮಾಡಿ, ಆಗ ಸಮುದಾಯದವರು ಖುಷಿಯಾಗ್ತಾರೆ, ಪಕ್ಷದ ಮೇಲೂ ವಿಶ್ವಾಸ ಹೆಚ್ಚಾಗುತ್ತೆ. ಮೂರು ಡಿಸಿಎಂ ಹುದ್ದೆ ಸೃಷ್ಟಿಯಾಗಬೇಕು, ಲೋಕಸಭೆ ಎಲೆಕ್ಷನ್ಗೆ ಅನುಕೂಲ.
ಪಕ್ಷದೊಳಗಡೆ ಚರ್ಚೆ ಮಾಡ್ಬೇಕಲ್ವಾ? ಮಾಧ್ಯಮಗಳ ಮುಂದೆ ಯಾಕ್ ಹೇಳ್ತೀರಾ? ಮಾಧ್ಯಮಗಳಿಗೆ ಹೇಳಿಕೆ ಜಾಸ್ತಿ ಆಯ್ತು.
ಸುರ್ಜೇವಾಲಾಜಿ, ನೀವು ಈಗ ಕೇಳ್ತಿದ್ದೀರಾ, ಮೊದಲೇ ಬಂದು ಮಾತಾಡಬೇಕಿತ್ತು ನೀವು. ನನಗಂತೂ ಪಕ್ಷದ ಬೆಳವಣಿಗೆ ಬೇಸರ ತರಿಸಿದೆ. ಸರ್, ಮೂರು ಡಿ ಸಿ ಎಂ ಹುದ್ದೆನ ಸೃಷ್ಟಿಸಿದ್ರೆ ಒಳ್ಳೇದು. ಆಗ ಡಿ ಕೆ she ಅವ್ರಿಗೂ ಕಡಿವಾಣ ಬೀಳುತ್ತೆ. ಎರಡು ಖಾತೆಗಳಿದ್ರು ಎಲ್ಲ ಇಲಾಖೆಗೂ ಮೂಗ್ ತೂರಿಸ್ತಾರವರು. ಮೂರು ಡಿ ಸಿ ಎಂ ಹುದ್ದೆ ಸೃಷ್ಟಿಸಿದ್ರೆ ಪಕ್ಷಕ್ಕೆ ಲಾಭ, ನಮ್ಮ ಸಮುದಾಯದ ಮತ ಸೆಳೆಯಬಹುದು, ಸರ್ಕಾರದ ಕೆಲಸಕ್ಕೂ ವೇಗ ಸಿಗುತ್ತೆ, ಕಾರ್ಯಕರ್ತರಿಗೂ ಜೋಶ್ ಬರುತ್ತೆ.
ಆಯ್ತು, ಎಲ್ಲವನ್ನೂ ವರಿಷ್ಠರಿಗೆ ಹೇಳ್ತೀನಿ. ಜನವರಿ ಹನ್ನೊಂದರಂದು ದೆಹಲಿಗೆ ಎಲ್ರೂ ಬರ್ತೀರಲ್ವಾ? ಆಗ ಖರ್ಗೆ, ರಾಹುಲ್ ಜೊತೆಯೇ ಮಾತ್ನಾಡೋಣ. ಸುಮ್ನೆ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಡ್ಬೇಡಿ.
ಇದು ಸುರ್ಜೇವಾಲಾ ಅವರ ಜೊತೆ ನಡೆದ ಸಭೆಯಲ್ಲಿ ಚರ್ಚೆಯಾಗಿದ್ದು. ಈ ವಿಷಯ ಗೊತ್ತಾಗ್ತಿದ್ದಂತೆ ಡಿಕೆ ಶಿವಕುಮಾರ್ ಕೆರಳಿ ಕೆಂಡವಾಗಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ, ಮೊನ್ನೆ ಶನಿವಾರ ಲೋಕಸಭೆ ಎಲೆಕ್ಷನ್ಗೆ ಸಚಿವರುಗಳಿಗೆ ಉಸ್ತುವಾರಿಯನ್ನ ವಹಿಸಿತ್ತು ಹೈಕಮಾಂಡ್. ಆದ್ರೆ ಡಿಕೆ ಶಿವಕುಮಾರ್ ಹೈಕಮಾಂಡ್ ಪಟ್ಟಿಯನ್ನೇ ಬದಲಾಯಿಸಿದ್ದಾರೆ. ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯ ಆಪ್ತರನ್ನೇ ಬದಲಿಸಿ ತಮ್ಮ ಆಪ್ತರಿಗೆ ಬಯಸಿದ ಜಿಲ್ಲೆಗಳಿಗೆ ಉಸ್ತುವಾರಿ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಒತ್ತಡದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಯಾವುದೇ ಲೋಕಸಭೆ ಕ್ಷೇತ್ರ ಹೊಣೆ ಕೊಟ್ಟಿರಲಿಲ್ಲ. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರವನ್ನ ಎಚ್ ಕೆ ಪಾಟೀಲ್ರಿಗೆ ವಹಿಸಿತ್ತು ಹೈಕಮಾಂಡ್. ಆದ್ರೆ ಡಿಕೆ ಶಿವಕುಮಾರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಸರನ್ನ ಫೈನಲ್ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರಕ್ಕೆ ಸಿದ್ದು ಆಪ್ತ ಬೈರತಿ ಸುರೇಶ್ಗೆ ಹೈಕಮಾಂಡ್ ಹೊಣೆ ನೀಡಿತ್ತು. ಆದ್ರೆ ಡಿಕೆ ಶಿವಕುಮಾರ್ ಡಾಕ್ಟರ್ ಎಂಸಿ ಸುಧಾಕರ್ಗೆ ಹೊಣೆ ಕೊಟ್ಟಿದ್ದಾರೆ. ಚಾಮರಾಜನಗರ ಲೋಕಸಭೆ ಹೊಣೆ ಎಚ್ ಸಿ ಮಹದೇವಪ್ಪರಿಗೆ ವರಿಷ್ಠರು ಕೊಟ್ಟಿದ್ರು. ಆದ್ರೆ ಕೆ ವೆಂಕಟೇಶ್ ಹೆಸರನ್ನ ಸೇರಿಸಿದ್ದಾರೆ. ಡಿಕೆ ಶಿವಕುಮಾರ್ ಮೈಸೂರು ಲೋಕಸಭೆಗೆ ಮಹದೇವಪ್ಪರನ್ನ ನೇಮಿಸಿದ್ದಾರೆ. ಇನ್ನು ಹಾವೇರಿ ಜಿಲ್ಲೆಗೆ ಡಾಕ್ಟರ್ ಶಿವಾನಂದ ಪಾಟೀಲ್ರನ್ನ ಬದಲಿಸಿ ಎಚ್ ಕೆ ಪಾಟೀಲ್ರನ್ನ ಹಾಕಿದ್ದಾರೆ ಕೆಪಿಸಿಸಿ ಅಧ್ಯಕ್ಷರು. ಕೋಲಾರದಲ್ಲಿ ಡಾಕ್ಟರ್ ಎಂಸಿ ಸುಧಾಕರ್ಗೆ ಎಐಸಿಸಿ ಮಣೆ ಹಾಕಿತ್ತು. ಆದರೆ ಡಿಕೆ ಶಿವಕುಮಾರ್ ಭೈರತಿ ಸುರೇಶ್ಗೆ ಸ್ಥಾನ ಕಲ್ಪಿಸಿದ್ದಾರೆ. ಯಾರ್ಯಾರು ಡಿಸಿಎಂ ಹುದ್ದೆಗಳನ್ನ ಸೃಷ್ಟಿಸಬೇಕು ಅಂತಿದ್ದಾರೋ, ಯಾರ್ಯಾರು ಸಿದ್ದರಾಮಯ್ಯರಿಗೆ ಹೆಚ್ಚು ಬೆಂಬಲವಾಗಿ ನಿಲ್ತಿದ್ದಾರೋ ಅವರೆಲ್ಲರ ಲೋಕಸಭೆ ಹೊಣೆಗಾರಿಕೆಯನ್ನ ಅದಲು ಬದಲು ಮಾಡಿದ್ದಾರೆ ಡಿಕೆಶಿ. ಪಕ್ಷ ಸಂಘಟನೆ ಗೆಲುವಿನ ಮಾನದಂಡ ಅಂತಿದ್ರು ಉಪಮುಖ್ಯಮಂತ್ರಿ ಪಟ್ಟಕ್ಕೆ ಕುತ್ತು ತಂದವರ ಮೇಲೆ ಡಿಕೆಶಿ ಸಿಟ್ಟಾಗಿರೋದಕ್ಕೆ ಇದೇ ಸಾಕ್ಷಿ ಅನ್ನೋದು ಕಾಂಗ್ರೆಸ್ ಒಳಗೇ ಆಗ್ತಿರೋ ಚರ್ಚೆ. ಇಷ್ಟೆಲ್ಲ ಆದ್ಮೇಲೆ ಇವತ್ತು ಕಾಂಗ್ರೆಸ್ನ ಪ್ರಮುಖ ದಲಿತ ನಾಯಕರು ಡಿಕೆ ಶಿವಕುಮಾರ್ ವಿರುದ್ಧ ಸುರ್ಜೇವಾಲರಿಗೆ ಮತ್ತಷ್ಟು ಬೇಡಿಕೆ ಇಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಕೆಪಿಸಿಸಿ ಅಧ್ಯಕ್ಷರಿಗೆ ಎರಡು ಪ್ರಬಲ ಖಾತೆ ಕೊಟ್ಟಿದ್ದೀರಾ, ಹಾಗಾದ್ರೆ ಒಂದು ಖಾತೆ ನಿಭಾಯಿಸುತ್ತಿರುವ ಕಾರ್ಯಾಧ್ಯಕ್ಷರನ್ನೂ ಬದಲಾವಣೆ ಮಾಡಬೇಡಿ, ನಾವು ಕಾರ್ಯಾಧ್ಯಕ್ಷರಾಗಿ ಮುಂದುವರಿಯುತ್ತೇವೆ. ಕೆಪಿಸಿಸಿ ಕಚೇರಿಗೆ ನಮ್ಮ ಕಾರ್ಯಕರ್ತರು ಬರದಂತಾಗಿದೆ. ಡಿಕೆ ಶಿವಕುಮಾರ್ ಕಾರ್ಯಕರ್ತರಿಗೂ ಸ್ಪಂದಿಸುತ್ತಿಲ್ಲ ಅಂತ ನಮ್ಮವರು ನಮ್ಮತ್ರ ಹೇಳ್ತಾರೆ, ಹಾಗಾಗಿ ಅಷ್ಟೇ. ಇನ್ನು ಡಿಕೆ ಶಿವಕುಮಾರ್ ಅವರಿಗೋಸ್ಕರ ಮೂರು ಡಿಸಿಎಂ ಹುದ್ದೆ ವಿಚಾರ ಕೈಬಿಡಬಾರ್ದು. ಒಬ್ಬರಿಗಾಗಿ ನೀವು ಮೂರು ಡಿಸಿಎಂ ಹುದ್ದೆ ಆಗಲ್ಲ ಎನ್ಬೇಡಿ, ಚುನಾವಣೆ ದೃಷ್ಟಿಯಿಂದ ಮೂರು ಡಿಸಿಎಂ ಹುದ್ದೆ ಕೊಡಲೇಬೇಕು ಅಂತ ಕೇಳಿದ್ದಾರಂತೆ. ಇದೆಲ್ಲ ಬರೀ ಅಂತೆಕಂತೆಗಳಲ್ಲ. ಇವತ್ತು ಮೂರು ಡಿಸಿಎಂ ಹುದ್ದೆ ಸೃಷ್ಟಿ ವಿಷಯದಲ್ಲಿ ಅನೇಕ ಸಚಿವರು ದನಿ ಎತ್ತಿದ್ರು. ಸುರ್ಜೇವಾಲಾ ಮಾತಾಡಬೇಡಿ ಅಂದಿದ್ರು, ಮಾತಾಡಿದ್ರು. ಇದು ಸಹಜವಾಗೇ ಡಿಕೆ ಶಿವಕುಮಾರ್ ಮತ್ತು ಆಪ್ತ ಸಚಿವರಿಗೆ ಇರಿಸು ಮುರುಸು ತಂತು.
ಏನು ಅವ್ರ ಪೋರ್ಟ್ಫೋಲಿಯೋ ಇವ್ರು ಕಿತ್ಕೊಳ್ತಾರ ಅಂತ? ಯಾರು ಯಾರ ಅಧಿಕಾರ ಯಾರು ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಏನು ಡಿ ಸಿ ಎಂ ಅಂದಾಕ್ಷಣಕ್ಕೆ ಏನು ಅವ್ರಿಗೇನು ಹೊಸ ಕಾನ್ಸ್ಟಿಟ್ಯೂಷನಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಜಾ ಒಂದು ಪ ಒಂದು ಪದವಿ ಅದು. ಆದರೂ ಕೂಡ ಏನೋ ಒಂದು ಗೌರವದ ದೃಷ್ಟಿಯಿಂದ ಸಮುದಾಯದವ್ರಿಗೆ, ನಮಗೆ ಬೇಕಿರೋರಿಗೆ, ನಮ್ಮ ಮುಖಂಡರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅಂತ ಜನರ ಸಮಾಧಾನಕ್ಕೆ ಆ ಒಂದು ಹುದ್ದೆಗಳ ಸೃಷ್ಟಿ ಆಗ್ತಕ್ಕಂಥದ್ದು.
ನೋಡಿ, ಚರ್ಚೆ ಮಾಡು ಯಾರು ಮಾಡ್ತಾ ಇಲ್ಲ.
ಈಗ ನಮ್ಮ ಏನೇ ಇದ್ರೂ ಕೂಡ ನಾವು ಮೊದಲಾದ್ರೆ ಹೇಳುವಂಥದ್ದು, ಈ ಎಲ್ಲ ವಿಚಾರಗಳು ಪಕ್ಷದ ನಾಲ್ಕು ಗೋಡೆ ಒಳಗೆ ಚರ್ಚೆ ಆಗ್ತವೆ.
ಅವರು ಹೇಳಿದ್ದಾರೆ, ಅದ party A I C C K P C C ಅದನ್ನ ಗಮನಿಸ್ಕೊತದೆ. ನಮ್ಮಲ್ಲಿ ಯಾವುದು ಭಿನ್ನಾಭಿಪ್ರಾಯ ಇಲ್ಲ, ಎಲ್ಲ ಒಟ್ಟಿಗೆ ಇದೀವಿ. ಕಾಂಗ್ರೆಸ್ ಈ ರಾಜ್ಯದಲ್ಲಿ ಪಕ್ಷನ ನಡೆಸೋದ್ರಲ್ಲಿ ಸಮರ್ಥವಾಗಿದೆ, ಅವರು ಅದನ್ನ ನೋಡ್ತಾರೆ.
ಏನ್ ಸಾರ್, ಮೂರು ಡಿಸಿಎಂ ಹುದ್ದೆ ಸೃಷ್ಟಿ ಆಗ್ಬೇಕು ಅನ್ನೋ ಚರ್ಚೆ ನಿಜಾನ ಅಂದ್ರೆ ಡಿಕೆ ಶಿವಕುಮಾರ್ ಇಲ್ಲ ಅಂತ ಹೇಳಲಿಲ್ಲ, ಹೌದು ಅಂತಾನೂ ಅನ್ಲಿಲ್ಲ. ಸುರ್ಜೇವಾಲಾ ಸಾಹೇಬ್ರನ್ ಕೇಳಿ ಅಂದ್ರು. ಸುರ್ಜೇವಾಲರನ್ನ ಕೇಳಿದ್ರೆ ಇದೆಲ್ಲ ಸಿನಿಮೀಯ ಸ್ಟೋರಿ ಥರ ಇದೆ ಅಂತ ಹೇಳಿ ನಾಜೂಕಾಗಿ ನುಣುಚ್ಕೊಂಡ್ರು.
ಕೆಲ ಸಚಿವರು ಸುರ್ಜೇವಾಲನ್ನ ಭೇಟಿ ಮಾಡಿ ಡಿಸಿಎಂ ಮಾಡಲೇಬೇಕು ಲೋಕಸಭೆ ಚುನಾವಣೆ ಮುನ್ನ ಅಂತೇಳಿ ಆಗ್ರಹ ಮಾಡಿದ್ದಾರೆ.
ಅವೆಲ್ಲ ಸುರ್ಜೇವಾಲಾ ಸಾಹೇಬ್ರು ಕೇಳಿ ನೋಡಿ.
ಸರ್, ಕೆಲ ಸಚಿವರು ಸುರ್ಜೇವಾಲನ್ನ ಭೇಟಿ ಮಾಡಿ ಡಿಸಿಎಂ ಮಾಡಲೇಬೇಕು ಲೋಕಸಭೆ ಚುನಾವಣೆ ಮುನ್ನ ಅಂತೇಳಿ ಆಗ್ರಹ ಮಾಡಿದ್ದಾರೆ.
ಅವೆಲ್ಲ ಸುರ್ಜೇವಾಲಾ ಸಾಹೇಬ್ರು ಕೇಳಿ ನೋಡಿ.
These are all filmsy things that you are discussing. We are discussing substantial things. I think this, this Pradesh executive will be known for ensuring people's participation in Karnataka's governance. There would be, this is a push for grassroots governance and participation of ordinary people from all walks of life in every assembly constituency.
ರಾಜ್ಯ ಕಾಂಗ್ರೆಸ್ನಲ್ಲಿ ಎದುರಾಗಿರುವ ಮೂರು ಡಿಸಿಎಂ ಪಟ್ಟು, ಅದರಿಂದ ಆಗ್ತಿರುವ ಇಕ್ಕಟ್ಟು, ಪಕ್ಷದೊಳಗೆ ಮೂಡ್ತಿರುವ ಬಿಕ್ಕಟ್ಟು ಎಲ್ಲವನ್ನೂ ಹೈಕಮಾಂಡ್ ಗಮನಿಸ್ತಿದೆ. ನಾಳೆ ಎಲ್ಲಾ ಮಂತ್ರಿಗಳು ದೆಹಲಿಗೆ ಬನ್ರಪ್ಪ, ಅಲ್ಲೇ ಮಾತಾಡೋಣ ಅಂತ ಆಹ್ವಾನ ನೀಡಿದೆ. ಹೀಗಾಗಿ ನಾಳೆ ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಸೇರಿ ರಾಜ್ಯದ ಬಹುತೇಕ ಎಲ್ಲಾ ಸಚಿವರು ದಿಲ್ಲಿಗೆ ಹೋಗ್ತಿದ್ದಾರೆ. ದಿಲ್ಲಿಯಲ್ಲೂ ಮೂರು ಡಿಸಿಎಂ ವಿಷಯ ಚರ್ಚೆಗೂ ಪ್ರಮುಖ ಸಚಿವರು ನಿರ್ಧಾರ ಮಾಡಿದ್ದಾರೆ. ನೋಡೋಣ ನಾಳೆ ಏನಾಗುತ್ತೆ ಅಂತ. Bureau report, news eighteen.
ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನಾ ಕ್ಷಣಕ್ಕಾಗಿ ಇಡೀ ದೇಶ ಕಾತರದಿಂದ ಎದುರು ನೋಡ್ತಾ ಇದೆ. ಈ ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಕೋಟ್ಯಂತರ ಜನ ಕೂಡ ಕಾಯ್ತಾ ಇದ್ದಾರೆ. ಆದರೆ ಆಹ್ವಾನ ಬಂದಿದ್ರೂ ಕಾಂಗ್ರೆಸ್ ನಾಯಕರು ಮಾತ್ರಕ್ಕೆ ಹೋಗಲ್ಲ ಅಂತ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಅಚ್ಚರಿ ಏನಪ್ಪಾ ಅಂದರೆ, ಇದೇ ಕಾಂಗ್ರೆಸ್ ಆಡಳಿತ ಇರುವಂತಹ ಕರ್ನಾಟಕದಿಂದ ಉತ್ತರ ಪ್ರದೇಶ ಮುಖ್ಯಮಂತ್ರಿಯವರಿಗೆ ಒಂದು ಪತ್ರ ಹೋಗಿದೆ. ಏನಿದೆ ಆ ಪತ್ರದಲ್ಲಿ ಅನ್ನೋದನ್ನು ಕೂಡ ತೋರಿಸ್ತೀವಿ ನೋಡಿ.
ಯಾವ ರಾಮ ಮಂದಿರ? ನಮ್ಮ ಅಕ್ಕಿನೇ ಮಂತ್ರಾಕ್ಷತೆ ಹೋಗ್ತಾ ಇದೆ.
ಸ್ವತಃ ಸಿದ್ದರಾಮಯ್ಯನೇ ರಾಮ.
ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ಯಾವಾಗ ಉದ್ಘಾಟನೆಗೆ ಮುಹೂರ್ತ ಫಿಕ್ಸ್ ಆಯ್ತೋ ಆಗ್ಲೇ ಕಾಂಗ್ರೆಸ್ ನಾಯಕರು ರಾಮ ಮಂದಿರದ ವಿರುದ್ಧ ಹೇಳಿಕೆಗಳನ್ನ ಕೊಡೋಕೆ ಶುರು ಮಾಡಿದ್ರು. ಎಲ್ಲವೂ ರಾಜಕೀಯ ಹಿತಾಸಕ್ತಿಗಾಗಿ ಕೊಡ್ತಾರೆ ಬಿಡಿ ಅಂದ್ಕೊಂಡಿದ್ರು. ಆದ್ರೆ ಇವತ್ತು ಕಾಂಗ್ರೆಸ್ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನ ಅಧಿಕೃತವಾಗಿ ತಿರಸ್ಕರಿಸಿದೆ. ರಾಮ ಮಂದಿರ ಉದ್ಘಾಟನೆ ದೇಶದ್ದಲ್ಲ, ಆರ್ಎಸ್ಎಸ್ ಬಿಜೆಪಿ ಕಾರ್ಯಕ್ರಮ. ರಾಮ ಮಂದಿರ ಉದ್ಘಾಟನೆ ಆಹ್ವಾನ ತಿರಸ್ಕರಿಸಿದ ಕಾಂಗ್ರೆಸ್ ನಾಯಕರು.
ಕಡೆಗೂ ಇಡೀ ದೇಶದ ರಾಜಕಾರಣ ಅಂದುಕೊಂಡಂತೆಯೇ ಆಗಿದೆ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ನಡೆಯುವ ರಾಮ ಮಂದಿರ ಉದ್ಘಾಟನೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆಗೆ ಕಾಂಗ್ರೆಸ್ ಗೈರಾಗಲಿದೆ. ಮಂದಿರ ಉದ್ಘಾಟನೆ ಕಾರ್ಯಕ್ರಮವನ್ನ ಆರ್ಎಸ್ಎಸ್ ಹಾಗೂ ಬಿಜೆಪಿ ಕಾರ್ಯಕ್ರಮ ಅಂದಿದೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ ಗಾಂಧಿ ಮತ್ತು ಲೋಕಸಭೆಯ ಕಾಂಗ್ರೆಸ್ ನಾಯಕ ಅಧೀರ್ ರಂಜನ್ ಚೌಧರಿ ಟ್ರಸ್ಟ್ನ ಆಹ್ವಾನವನ್ನ ತಿರಸ್ಕರಿಸಿದ್ದಾರೆ. ಆಹ್ವಾನ ತಿರಸ್ಕರಿಸಿದ ಬಗ್ಗೆ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಹೇಳಿಕೆಯನ್ನ ರಿಲೀಸ್ ಮಾಡಿದ್ದಾರೆ. ರಾಮನನ್ನ ದೇಶದ ಕೋಟ್ಯಾಂತರ ಮಂದಿ ಪೂಜಿಸುತ್ತಾರೆ. ಧರ್ಮ ಎನ್ನುವುದು ವೈಯಕ್ತಿಕ ವಿಷಯ. ಆದರೆ ಅಯೋಧ್ಯೆಯ ದೇವಸ್ಥಾನವನ್ನ ಬಿಜೆಪಿ ಹಾಗೂ ಆರ್ಎಸ್ಎಸ್ ರಾಜಕೀಯ ವಿಷಯವನ್ನಾಗಿ ಮಾಡಿಕೊಂಡಿದೆ. ಚುನಾವಣಾ ಲಾಭಕ್ಕಾಗಿ ಬಿಜೆಪಿ ಹಾಗೂ ಆರ್ಎಸ್ಎಸ್ ನಾಯಕರು ಅಪೂರ್ಣಗೊಂಡಿರುವ ದೇಗುಲವನ್ನ ಉದ್ಘಾಟಿಸುತ್ತಿದ್ದಾರೆ. ಕೋಟ್ಯಾಂತರ ರಾಮ ಭಕ್ತರ ಭಾವನೆಗಳನ್ನ ಗೌರವಿಸುತ್ತಾ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಮ ಮಂದಿರ ಕುರಿತು ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿಗೆ ಕಾಂಗ್ರೆಸ್ ಬದ್ಧವಿದೆ. ಆರ್ಎಸ್ಎಸ್ ಬಿಜೆಪಿ ಕಾರ್ಯಕ್ರಮದ ಆಹ್ವಾನವನ್ನ ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ ಗಾಂಧಿ ಹಾಗೂ ಅಧೀರ್ ರಂಜನ್ ಚೌಧರಿ ಅವರು ಗೌರವಪೂರ್ವಕವಾಗಿ ತಿರಸ್ಕರಿಸಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷ ಬಿಡುಗಡೆ ಮಾಡಿರುವ ಪ್ರಕಟಣೆ. ಕಾಂಗ್ರೆಸ್ ಪಕ್ಷದ ಈ ನಿರ್ಧಾರದ ಬಗ್ಗೆ ಮುಖ್ಯಮಂತ್ರಿಗಳನ್ನ ಪ್ರಶ್ನೆ ಮಾಡಿದ್ರೆ ಅವರು ಅಧ್ಯಕ್ಷರು, ಅವರನ್ನೇ ಕೇಳಿ ಅಂದ್ರು. ಡಿಕೆ ಶಿವಕುಮಾರ್ ಮೌನವಾಗಿ ಉತ್ತರ ಕೊಡದೆ ಪ್ರಶ್ನೆ ಕೇಳಿಸಿಕೊಂಡು ಹೋದ್ರು.
ಎಲ್ಲ ಖರ್ಗೆ ಅವ್ರು ಮಾತಾಡ್ತಾರೆ ಬಿಡಪ್ಪ.
ರಾಮ ಮಂದಿರಕ್ಕೆ ಕಾಂಗ್ರೆಸ್ ಪಕ್ಷ ಹೋಗಲ್ಲ ಅಂತ ಇದು ಮಾಡಿದ್ದಾರೆ ಸರ್.
ಆ
ರಾಮ ಮಂದಿರದ ಉದ್ಘಾಟನೆಗೆ ಹೋಗಲ್ಲ ಅಂತ ಸೋನಿಯಾ
ಯಾವ ರಾಮ ಮಂದಿರ
ಇದಕ್ಕೆ ಅಯೋಧ್ಯೆ ಸರ್, Don't
ಗೊತ್ತಿಲ್ಲ ನನಗೆ. I don't want to comment. High command will will answer to all those things.
ಬಿಜೆಪಿಯವರು ಸುಮ್ಮನಾಗ್ತಾರಾ? ಕಾಂಗ್ರೆಸ್ ಪಕ್ಷದ ನಿರ್ಧಾರದ ವಿರುದ್ಧ ರಾಮಬಾಣಗಳನ್ನ ಬಿಟ್ರು. ಎಕ್ಸ್ಪೋಸ್ಟ್ನಲ್ಲಿ ಸುನಿಲ್ ಕುಮಾರ್ ಪೋಸ್ಟ್ ಹಾಕಿದ್ರು. ಅಯೋಧ್ಯೆ ಕಾರ್ಯಕ್ರಮದ ಆಹ್ವಾನ ತಿರಸ್ಕರಿಸುವುದಕ್ಕೆ ಕಾಂಗ್ರೆಸ್ ಕೊಟ್ಟಿರುವ ಕಾರಣವೇ ಹಾಸ್ಯಾಸ್ಪದ. ಅಪೂರ್ಣ ಕಟ್ಟಡದ ಉದ್ಘಾಟನೆಗೆ ಬರುವುದಿಲ್ಲ ಅನ್ನೋದೊಂದು ಪಿಳ್ಳೆನೆವ. ನಿಮ್ಮ ಮನಸ್ಸಿನಲ್ಲಿದ್ದ ರಾಮ ವಿರೋಧ, ಹಿಂದೂ ವಿರೋಧ ಈಗ ಮತ್ತೆ ಬಹಿರಂಗವಾಗಿದೆ ಅಂತ ಪೋಸ್ಟ್ ಮಾಡಿದ್ದಾರೆ. ಶ್ರೀರಾಮನ ಅಸ್ತಿತ್ವವನ್ನ ನಂಬದವರಿಂದ ಇನ್ನೇನು ನಿರೀಕ್ಷಿಸಲು ಸಾಧ್ಯ ಅಂತ ರಾಷ್ಟ್ರೀಯ ಬಿಜೆಪಿ ಕಿಡಿಕಾರಿದೆ. ಮಾತಲ್ಲೂ ರಾಮ ಬಾಣಗಳನ್ನ ಬಿಟ್ರು.
ಹುಚ್ಚುತನಕ್ಕೂ ಒಂದು ಲಿಮಿಟೇಷನ್ಸ್ ಇದೆ. ಒಂದು ಇಂಗ್ಲಿಷ್ನಲ್ಲಿ ಒಂದು ಗಾದೆ ಇದೆ, there should be method in madness ಅಂತ ಹೇಳಿ. ಅಂದ್ರೆ ಹುಚ್ಚುತನಕ್ಕೂ ಆ ಹುಚ್ಚುತನದ ಪರಮಾವಧಿಯನ್ನು ದಾಟಿ ಹೋಗುವಂಥದ್ದು. ಈ ಕಾಂಗ್ರೆಸ್ನವರ ಹಣೆಬರ ಇದು ಹೊಸತಲ್ಲ. ರಾಮನ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇರುವಾಗ ಅಫಿಡವಿಟ್ ಹಾಕಿದ್ದು ಎಲ್ರಿಗೂ ಗೊತ್ತು. ನಮ್ಮ ರಾಮ ಸೇತುವಿನ ಬಗ್ಗೆ ಅವರು ಇದು ಯಾವ ಇಂಜಿನಿಯರು ಈ ರಾಮ ಸೇತುವನ್ನ ಇದನ್ನು ಪ್ರಾಜೆಕ್ಟ್ ರಿಪೋರ್ಟ್ ಕೊಟ್ಟವ ಅಂತ ಕೇಳಿದಂತ ಬರೀ ಹುಚ್ಚು ಹುಚ್ಚುತನದ ಮಾತುಗಳನ್ನು ಮಾತಾಡ್ತಾ ಇದ್ರು. ಈಗಂತೂ ಅವರು ಪೂರ್ತಿ ಹುಚ್ಚರಾಗಿದ್ದಾರೆ ಅಂತೇಳಿ ಈ ಸ್ಟೇಟ್ಮೆಂಟ್ ಇಂದ ಗೊತ್ತಾಗ್ತಾ ಇದೆ.
ಡಿ ಕೆ ಶಿವಕುಮಾರ್ ಅವರು ನಾನೂ ರಾಮ, ನಾನೂ ಶಿವ, ನಮ್ಮ ಮನೆಗೆ ನೋಡಿ, ಇಲ್ಲಿ ನೋಡಿ ರಾಮ, ಅಲ್ಲಿ ನೋಡಿ ರಾಮ, ಇಲ್ಲಿ ನೋಡಿ ರಾಮ ಅಂದ್ರು. ಎಲ್ಲಪ್ಪ ರಾಮ ನಿಮ್ಗೆ?
ಸಿದ್ದರಾಮಯ್ಯನವರೇ, ನನ್ನ ಹೆಸರಲ್ಲೇ ರಾಮ ಇದ್ದಾನೆ, ನಾನು ಯಾವ ರಾಮನ್ನ ನೋಡಕ್ ಹೋಗಲ್ಲ, ನನ್ನ ಹೆಸರಲ್ಲೇ ರಾಮ ಇದ್ದಾನೆ, ನಮ್ಗೆ ಕರೆದಿಲ್ಲ, ಆದರೆ ರಾಮ ಮಂದಿರ ಉದ್ಘಾಟನೆ ನಮ್ಗೆ ವಿರೋಧ ಇಲ್ಲ ಅಂತ ಹೇಳಿದ್ದಾರೆ. ಎಲ್ಲಿದ್ದಾರಪ್ಪ ಈಗ? ನಿಮ್ಮ ಕಾಂಗ್ರೆಸ್ ಪಾರ್ಟಿ ಏನು ತೀರ್ಮಾನ ತೆಗೆದುಕೊಂಡಿದೆ? ರಾಮ ಮಂದಿರ ವಿಚಾರವಾಗೂ ನೀವು ಈ ತರ ಮಾತಾಡ್ತಿರಲ್ಲ, ನಾಚಿಕೆ ಆಗಲ್ವಾ? ರಾಮ ಮಂದಿರ ಮಾತ್ರ ಬೇಡ ಅಂತ ಹೇಳುವಂತ ನೀಚ ಬುದ್ಧಿಯನ್ನ ಕಾಂಗ್ರೆಸ್ ಅವರು ತೋರಿಸ್ತಾ ಇದ್ದಾರೆ. ಅವರಿಗೆ ರಾಮನೇ ಬುದ್ಧಿ ಕಲಿಸ್ಬೇಕು.
ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಈ ಪವಿತ್ರ ಕಾರ್ಯಕ್ಕೆ ನಾವು ಹೋಗೋದಿಲ್ಲ ಅಂತಕ್ಕಂಥ ತೀರ್ಮಾನ ಇವತ್ತು ಕಾಂಗ್ರೆಸ್ ಪಕ್ಷ ಏನು ತೆಗೆದುಕೊಂಡಿದೆ. ಭಾರತೀಯ ಜನತಾ ಪಾರ್ಟಿಗೆ ಇದೇನು ಬಹಳ ಆಶ್ಚರ್ಯಕರ ಸಂಗತಿ ಏನಲ್ಲ, ಅಥವಾ ರಾಮ ಭಕ್ತರಿಗೂ ಕೂಡ ಇದು ಅನಿರೀಕ್ಷಿತ ಏನಲ್ಲ. ಕಾಂಗ್ರೆಸ್ ಪಕ್ಷದ ನಿರ್ಣಯ ನಿರೀಕ್ಷಿತವೇ. ರಾಮ ಭಕ್ತರಿಗೆ ತೊಂದರೆ ಕೊಡ್ಕೊಂಡು ಬಂದಿದ್ದಂತ ಕಾಂಗ್ರೆಸ್ ಪಕ್ಷದವರು ಇವತ್ತು ಇವತ್ತು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ಯಾರೂ ಕೂಡ ಆಶ್ಚರ್ಯವನ್ನು ತಂದುಕೊಟ್ಟಿಲ್ಲ. ಅದರ ಬದಲಾಗಿ ಕಾಂಗ್ರೆಸ್ ಪಕ್ಷದ ನಿಜ ಬಣ್ಣ ಏನು ಅಂತೇಳಿ ಮತ್ತೊಮ್ಮೆ ದೇಶದ ಮುಂದೆ ಇವತ್ತು ತೆರೆದಿಟ್ಟಿದ್ದಾರೆ.
ಏನಾಗುತ್ತೋ ಅದು ಒಳ್ಳೇದಕ್ಕೆ. ನೀವು ಹೋಗದೇ ಇರೋದು, ನಿಮ್ಮ ನೀವು ಹೋಗಬಾರದು ಅಂತ ನಿರ್ಣಯ ತೆಗೆದುಕೊಂಡಿರೋದು ಕೂಡ ರಾಮನಿಚ್ಛೆ ಅಂತ ನಾನು ಭಾವಿಸ್ತೇನೆ. ರಾಮ ಮಂದಿರ ನಿರ್ಮಾಣಕ್ಕೆ ಏನೇನು ಅಡೆತಡೆ ಒಡ್ಬೇಕು ಅಷ್ಟೂ ಕೆಲಸವನ್ನ ಕಾಂಗ್ರೆಸ್ ಮಾಡಿತ್ತು. ಹಾಗಾಗಿ ರಾಮನಿಗೂ ಇಚ್ಛೆ ಇಲ್ಲ ಅವರು ಬರಬೇಕು ಅನ್ನೋದು. ಎಲ್ಲವೂ ರಾಮನಿಚ್ಛೆ ಅಂತಲೇ ನಡೆದಿದೆ. ಮುಸ್ಲಿಂ ಲೀಗ್ ಆಗಬಹುದು, ರಾಮ ಮಾತ್ರ ಆಗಲ್ಲ ನಿಮಗೆ. ಪ್ರಭು ರಾಮ ಶ್ರೀರಾಮಚಂದ್ರನ ಮಂದಿರ ನಿರ್ಮಾಣಕ್ಕೆ ಅದರ ಅದರ ಪ್ರಾಣ ಪ್ರತಿಷ್ಠಾಪನೆಗೆ ಹೋಗೋದು ಮಾತ್ರ ನಿಮಗೆ ಸಂಕಟದ ವಿಷಯ. ಮುಸ್ಲಿಂ ಲೀಗ್ನವರು ಕರೆದ್ರೆ ದಾವತ್ತಿಗೆ ಹೋಗಬಹುದು, ಆದ್ರೆ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಗೆ ಹೋಗ್ಲಿಕ್ಕೆ ಮಾತ್ರ ನಿಮಗೆ ಸಂಕಟ.
ರಾಮ ಮಂದಿರ ಉದ್ಘಾಟನೆ ಬಹಿಷ್ಕರಿಸಿರುವ ಕಾಂಗ್ರೆಸ್ ನಿರ್ಧಾರಕ್ಕೆ ಸಾಥ್ ಕೊಡ್ತಿದೆ ಟಿಎಂಸಿ. ಮಮತಾ ಬ್ಯಾನರ್ಜಿ ಸೇರಿ ಯಾರೊಬ್ಬರೂ ಪಾಲ್ಗೊಳ್ಳಲ್ಲ ಅಂದಿದೆ ಟಿಎಂಸಿ. ಮತ್ತೊಂದು ಮಿತ್ರ ಪಕ್ಷ ಎನ್ಸಿಪಿ ಕಾಂಗ್ರೆಸ್ ಹೇಳಿಕೆಯಿಂದ ದೂರ ಉಳಿದಿದೆ. ರಾಮನು ಕೇವಲ ಮೋದಿಗಷ್ಟೇ ಅಲ್ಲ, ಎಲ್ಲರಿಗೂ ಸೇರಿದವನು. ಒಂದು ಪಕ್ಷದ ಕಾರ್ಯಕ್ರಮಕ್ಕೆ ಹೋಗದಿರೋದು ಕಾಂಗ್ರೆಸ್ನ ವೈಯಕ್ತಿಕ ಅಂದಿದೆ. ಅಯೋಧ್ಯೆಯಲ್ಲಿ ಐದು ಎಕರೆ ಜಾಗ ಕೊಡಿ, ಯೋಗಿ ಸರ್ಕಾರಕ್ಕೆ ಸಿದ್ದು ಸರ್ಕಾರ ಪತ್ರ. ಕಾಂಗ್ರೆಸ್ನವರು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯಿಂದ ಅಂತರ ಕಾಯ್ದುಕೊಂಡಿದ್ರೆ, ಅದೇ ಅಯೋಧ್ಯೆಯಲ್ಲಿ ಕರ್ನಾಟಕ ಯಾತ್ರಿ ನಿವಾಸ ನಿರ್ಮಿಸಲು ಸಿದ್ದರಾಮಯ್ಯ ಸರ್ಕಾರ ಮುಂದಾಗಿದೆ. ಅಯೋಧ್ಯೆಯಲ್ಲಿ ಕರ್ನಾಟಕ ಭವನ, ಯಾತ್ರಿ ನಿವಾಸ ಕಟ್ಟಬೇಕು, ದಯವಿಟ್ಟು ಐದು ಎಕರೆ ಜಾಗ ಕೊಡಿ, ಹೀಗಂತ ಸಿಎಂ ಸಿದ್ದರಾಮಯ್ಯ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಅತಿಥಿ ಗೃಹ ನಿರ್ಮಾಣಕ್ಕೆ ಐದು ಎಕರೆ ಜಾಗ ಕೊಡುವಂತೆ ಮನವಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ದಿನ ಎಲ್ಲಾ ಮುಜರಾಯಿ ಇಲಾಖೆ ದೇವಾಲಯಗಳಲ್ಲೂ ಪೂಜೆ ಸಲ್ಲಿಸಲು ಸಚಿವ ರಾಮಲಿಂಗಾರೆಡ್ಡಿ ಆದೇಶ ಹೊರಡಿಸಿದ್ದಾರೆ. ಅಯೋಧ್ಯೆ ಹಬ್ಬಕ್ಕೆ ಆಹ್ವಾನ ಬಂದರೂ ಹೋಗ್ತಿಲ್ಲ. ಒಟ್ನಲ್ಲಿ ರಾಮನ ಹೆಸರಲ್ಲಿ ರಾಜಕೀಯ ಸಮರಾನೂ ನಿಲ್ತಿಲ್ಲ. Bureau report, news eighteen.
ಗಣರಾಜ್ಯೋತ್ಸವದ ದಿವಸ ನಡೆಯುವಂತಹ ಪರೇಡ್ನಲ್ಲಿ ರಾಜ್ಯಗಳ ಟ್ಯಾಬ್ಲೋಗಳು ಹೋಗುವಂಥದ್ದು ಸಾಮಾನ್ಯ. ಆದರೆ ಈಗ ಕೇಂದ್ರ ಹಾಗೂ ರಾಜ್ಯದ ಮಧ್ಯೆ ಗಣರಾಜ್ಯೋತ್ಸವದ ಟ್ಯಾಬ್ಲೋ ಯುದ್ಧ ನಡೀತಾ ಇದೆ. ರಾಜ್ಯದ ಸ್ತಬ್ಧ ಚಿತ್ರವನ್ನ ತಿರಸ್ಕರಿಸಿದ್ದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೆರಳಿ ಕೆಂಡವಾಗಿದ್ದಾರೆ. ಇದಕ್ಕೆ ಕೇಸರಿ ಕಲಿಗಳು ಕೂಡ ಒಂದಿಷ್ಟು ಸಮಜಾಯಿಷಿಯನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಕೇಂದ್ರ ಮತ್ತು ರಾಜ್ಯದ ನಡುವಿನ ಟ್ಯಾಬ್ಲೋ ಕದನ ಯಾವ ಕಾರಣಕ್ಕಾಗಿ ನಡೀತಾ ಇದೆ, ಯಾವ ಸ್ವರೂಪವನ್ನು ತಲುಪ್ತಾ ಇದೆ ಅನ್ನೋದರ ಬಗೆಗೆ ನಾವು ವರದಿಯನ್ನು ನಿಮಗೆ ತೋರಿಸ್ತೀನಿ.
ಜನವರಿ ಇಪ್ಪತ್ತಾರರಂದು ದೆಹಲಿಯ ಕರ್ತವ್ಯ ಪಥದಲ್ಲಿ ಗಣರಾಜ್ಯೋತ್ಸವ ಪೆರೇಡ್ ನಡೆಯಲಿದೆ. ಈ ಪೆರೇಡ್ನಲ್ಲಿ ಕಳೆದ ವರ್ಷ ಸಾಲು ಮರದ ತಿಮ್ಮಕ್ಕನ ಸ್ತಬ್ಧ ಚಿತ್ರದ ಅದ್ದೂರಿ ಮೆರವಣಿಗೆ ನಡೆದಿತ್ತು. ಆದ್ರೆ ಈ ವರ್ಷ ಕರ್ನಾಟಕದ ಟ್ಯಾಬ್ಲೋಗೆ ಅವಕಾಶ ಸಿಕ್ಕಿಲ್ಲ. ಕರ್ನಾಟಕದಿಂದ ಕಳಿಸಿದ ನಾಲ್ಕು ಥೀಮ್ಗಳ ಟ್ಯಾಬ್ಲೋಗಳನ್ನ ಕೇಂದ್ರ ಸರ್ಕಾರ ಆಯ್ಕೆ ಸಮಿತಿ ತಿರಸ್ಕರಿಸಿದೆ. ಇದು ಏಳು ಕೋಟಿ ಕನ್ನಡಿಗರಿಗೆ ಮೋದಿ ಸರ್ಕಾರ ಮಾಡಿರುವ ಅವಮಾನ ಅನ್ನೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇರ ಆರೋಪ.
ಪತ್ರ ಬರೆದಿದ್ದೀನಿ ನಾನು. ಈ ರೀಕನ್ಸಿಡರ್ ಮಾಡಬೇಕು ಅಂತೇಳಿ ಕಳೆದ ವರ್ಷನೂ ಹಿಂಗೆ ಮಾಡಿದ್ರು. ಕರ್ನಾಟಕಕ್ಕೆ ಮಾಡ್ತಕ್ಕಂಥ ಅನ್ಯಾಯ ಇದು, ಕನ್ನಡಿಗರಿಗೆ ಮಾಡ್ತಕ್ಕಂಥ ಅವಮಾನ ಅಂತೇಳಿ ನಾನು ಇವತ್ತು ಹೇಳಿದ್ದೀನಿ. ಪತ್ರನೂ ಬರೀತಾ ಇದ್ದೀನಿ ಅವ್ರು.
ಸಿಎಂ ಸಿದ್ದರಾಮಯ್ಯ ಕರ್ನಾಟಕಕ್ಕೆ ಅನ್ಯಾಯ, ಅಪಮಾನವಿದು. ಹಿಂದೆಯೂ ಇದೇ ರೀತಿ ಮಾಡಿದ್ರು. ಈಗಾಗ್ಲೇ ಪತ್ರ ಬರೆದಿದ್ದೇನೆ, ಮತ್ತೊಮ್ಮೆ ಪತ್ರ ಬರಿತೇನೆ ಅಂದಿದ್ದಾರೆ. ಆದ್ರೆ ಕರ್ನಾಟಕದ ಟ್ಯಾಬ್ಲೋ ತಿರಸ್ಕಾರಕ್ಕೆ ಕಾರಣ ಏನು? ರಾಜ್ಯ ಸರ್ಕಾರ ಕಳಿಸಿದ್ದ ಟ್ಯಾಬ್ಲೋ ಲಿಸ್ಟ್ಗಳಲ್ಲಿ ಏನೇನಿತ್ತು ಅಂತ ನೋಡೋಣ. ನವ ಕರ್ನಾಟಕದ ಅಭಿವೃದ್ಧಿಯ ಹರಿಕಾರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ಯಾಬ್ಲೋ. ದೇಶ ರಕ್ಷಣೆಗೆ ಸರ್ವಸ್ವವನ್ನು ತ್ಯಾಗಗೈದ ದೇಶಪ್ರೇಮಿ ರಾಣಿ ಚೆನ್ನಮ್ಮ ಸ್ತಬ್ಧ ಚಿತ್ರ. ಕರುನಾಡಿನ ಪ್ರಾಕೃತಿಕ ಸೌಂದರ್ಯ ಬಿಂಬಿಸುವ ವನ್ಯಜೀವಿ ಟ್ಯಾಬ್ಲೋ. ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ಹೊಸ ಆಲೋಚನೆಯ ಸ್ತಬ್ಧ ಚಿತ್ರ. ಈ ನಾಲ್ಕು ಮಾದರಿಯ ಟ್ಯಾಬ್ಲೋಗಳನ್ನು ಕೇಂದ್ರದ ಆಯ್ಕೆ ಸಮಿತಿ ತಿರಸ್ಕರಿಸಿದೆ. ಬರೀ ಕರ್ನಾಟಕದಷ್ಟೇ ಅಲ್ಲ, ಪಂಜಾಬ್ ಸರ್ಕಾರದ ಟ್ಯಾಬ್ಲೋವನ್ನು ತಿರಸ್ಕರಿಸಲಾಗಿದೆ. ಪಶ್ಚಿಮ ಬಂಗಾಳದ ಟ್ಯಾಬ್ಲೋ, ದೆಹಲಿ ಸರ್ಕಾರದ ಟ್ಯಾಬ್ಲೋವನ್ನು ತಿರಸ್ಕರಿಸಿದೆ ಕೇಂದ್ರ ಆಯ್ಕೆ ಸಮಿತಿ. ಆದ್ರೂ ಕರ್ನಾಟಕದ ಟ್ಯಾಬ್ಲೋ ಆಯ್ಕೆಯಾಗಿಲ್ಲ ಅನ್ನೋದು ಬೇಸರ. ಈ ಬೇಸರವನ್ನ ಸಿಎಂ ಹೊರಹಾಕಿದ್ದಾರೆ. ಆದ್ರೆ ಬಿಜೆಪಿಯವರು ಎಲ್ಲದರಲ್ಲೂ ರಾಜಕೀಯ ಮಾಡಬೇಡಿ ಅಂತಿದ್ದಾರೆ.
ಕರ್ನಾಟಕಕ್ಕೆ ಮಾಡ್ತಕ್ಕಂಥ ಅನ್ಯಾಯ ಇದು, ಕನ್ನಡಿಗರಿಗೆ ಮಾಡ್ತಕ್ಕಂಥ ಅವಮಾನ.
ಈ ನಾಡಿನ ಬಗ್ಗೆ ಮೊಸಳೆ ಕಣ್ಣೀರನ್ನು ಹಾಕ್ತಕ್ಕಂಥ ರಾಜ್ಯ ಸರ್ಕಾರ ಕರ್ನಾಟಕಕ್ಕೂ ಅವಕಾಶ ಕೊಡಬಾರ್ದು ಅನ್ನೋ ದುರುದ್ದೇಶ ಇದರಲ್ಲಿ ಇಲ್ಲ.
ಇದರಲ್ಲಿಯೂ ಕೂಡ ನೀವು ರಾಜಕೀಯ ಮಾಡ್ತೀರಂದ್ರೆ ಕರ್ನಾಟಕದ ಜನತೆ ನಿಮ್ಮ ಪ್ರಬುದ್ಧತೆಯನ್ನ ಎಷ್ಟಿದೆ ಅನ್ನುವಂಥದ್ದನ್ನ ಅರಿತಬಲ್ಲರು.
ಪ್ರತಿ ವಿಷಯದಲ್ಲೂ ರಾಜಕಾರಣ ಮಾಡೋದು, ಕೇಂದ್ರದ ಮೇಲೆ ಗೂಬೆ ಕೂರಿಸೋದು ಈ ರಾಜ್ಯ ಸರ್ಕಾರದ ಮತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ಮನಸ್ಥಿತಿಯಾಗಿದೆ.
ಕೇಂದ್ರ ಸರ್ಕಾರದ ಮಾಹಿತಿ ಪ್ರಕಾರ ಇದುವರೆಗೂ ಒಟ್ಟು ಹದಿನಾರು ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ರಾಜ್ಯಗಳ ಸ್ತಬ್ಧ ಚಿತ್ರಗಳನ್ನ ಆಯ್ಕೆ ಮಾಡಲಾಗಿದೆ. ಕೇಂದ್ರ ಸರ್ಕಾರ ಟ್ಯಾಬ್ಲೋ ಪರೀಕ್ಷೆಗಾಗಿ ತಜ್ಞರ ಸಮಿತಿಯು ಕಲೆ, ಸಂಸ್ಕೃತಿ, ಚಿತ್ರಕಲೆ, ಸಂಗೀತ, ವಾಸ್ತುಶಿಲ್ಪ, ನೃತ್ಯ ಸಂಯೋಜನೆ, ಶಿಲ್ಪಕಲೆ ಮತ್ತು ಹೆಚ್ಚಿನ ಕ್ಷೇತ್ರದ ಪ್ರಮುಖ ಸಾಧಕರು ಸ್ತಬ್ಧ ಚಿತ್ರದ ಆಯ್ಕೆ ಮಾಡಿದ್ದು, ಆಂಧ್ರಪ್ರದೇಶ, ಅರುಣಾಚಲ, ಛತ್ತೀಸ್ಗಢ, ಹರಿಯಾಣ, ಮಣಿಪುರ, ತೆಲಂಗಾಣದ ಸ್ತಬ್ಧ ಚಿತ್ರಗಳು ಆಯ್ಕೆಯಾಗಿದೆ. Bureau report, news eighteen.
ಕಾಂಗ್ರೆಸ್ನವರೆಲ್ಲ ನಾಳೆ ದೆಹಲಿಗೆ ಹೋಗ್ತಾ ಇದ್ದಾರೆ. ಇದರ ನಡುವೆ ಬಿಜೆಪಿಯ ಪ್ರಮುಖರೆಲ್ಲ ನಾಳೆ ರೆಸಾರ್ಟ್ ಸೇರಿಕೊಳ್ತಾ ಇದ್ದಾರೆ. ಲೋಕಸಭೆ ಚುನಾವಣೆಗೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋದಕ್ಕಾಗಿ ಬಿಜೆಪಿ ರೆಸಾರ್ಟ್ ಮೀಟಿಂಗ್ ಅನ್ನು ಆಯೋಜಿಸಿದೆ. ನಾಳೆ ಸಭೆಯಲ್ಲಿ ಬಹಳ ಕುತೂಹಲ ಕೆರಳಿಸಿರುವಂಥದ್ದು ಮಂಡ್ಯ, ಮೈಸೂರು, ತುಮಕೂರು ಕ್ಷೇತ್ರಗಳಿಗೆ ಯಾರು ಅಭ್ಯರ್ಥಿ ಆಗ್ಬೋದು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಏನೆಲ್ಲ ಚರ್ಚೆ ನಡೀತಾ ಇದೆ, ಮೈತ್ರಿಯ ಸೂತ್ರ ಹೇಗೆ ರೆಡಿ ಆಗಬಹುದು ಅನ್ನುವಂತಹ ಕುತೂಹಲವೂ ಕೂಡ ಇರುವಂಥದ್ದು. ಅದರ ಬಗ್ಗೆ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಮಂಡ್ಯ ಲೋಕಸಭೆಗೆ ಪಟ್ಟು ಬಿಡದ ಸುಮಲತಾ. ಮಂಡ್ಯ ಲೋಕಸಭೆ ಕ್ಷೇತ್ರವನ್ನ ಯಾವುದೇ ಕಾರಣಕ್ಕೂ ಜೆಡಿಎಸ್ಗೆ ಬಿಟ್ಟುಕೊಡಲ್ಲ ಅಂತ ಸುಮಲತಾ ಪಟ್ಟು ಹಿಡಿದಿದ್ದಾರೆ. ಅವರು ಬಿಜೆಪಿ ಅವರಲ್ಲ, ಬಿಜೆಪಿಗೆ ಬೆಂಬಲ ಕೊಟ್ಟಿದ್ದಾರಷ್ಟೇ. ಬಿಜೆಪಿಯಲ್ಲಿದ್ರೆ ನಾನೇ ಮಾತಾಡ್ತೀನಿ ಅಂತ ಟ್ವಿಸ್ಟ್ ಕೊಟ್ಟಿದ್ದ ಕುಮಾರಸ್ವಾಮಿ ಈಗ ಮಂಡ್ಯದಲ್ಲಿ ಜೆಡಿಎಸ್ನಿಂದ ಕಮಲದಳ ಅಭ್ಯರ್ಥಿ ಆಯ್ಕೆ ಕಸರತ್ತನ್ನು ಆರಂಭಿಸಿದ್ದಾರೆ. ಸುಮಲತಾ ಮೊದಲು ಬಿಜೆಪಿಗೆ ಅಧಿಕೃತವಾಗಿ ಸೇರ್ಪಡೆ ಆಗಬೇಕು. ಆದ್ರೆ ಬಿಜೆಪಿ ಸೇರಿದ್ಮೇಲೆ ಮೈತ್ರಿಯಾಗಿರುವ ಜೆಡಿಎಸ್ಗೆ ಕ್ಷೇತ್ರ ಕೊಟ್ರೆ ಅನ್ನೋ ಚಿಂತೆನೂ ಕಾಡ್ತಿದೆ. ಬಿಜೆಪಿ ಸೇರದಿದ್ರೆ ಮತ್ತೆ ಸ್ವತಂತ್ರವಾಗಿ ಸ್ಪರ್ಧಿಸಬೇಕು. ಸ್ವತಂತ್ರವಾಗಿ ಸ್ಪರ್ಧಿಸಿದ್ರೆ ಕಳೆದ ಸಲದಂತೆ ಅನುಕಂಪದ ಮತಗಳಿಕೆ ಈಗ ಸಿಗೋದು ಕಷ್ಟ. ಇನ್ನು ಮಂಡ್ಯ ಈಗ ಹೇಳಿ ಕೇಳಿ ಕಾಂಗ್ರೆಸ್ನ ಭದ್ರಕೋಟೆಯಾಗಿದೆ. ಏಳು ಕ್ಷೇತ್ರಗಳಲ್ಲಿ ಐದು ಕಾಂಗ್ರೆಸ್, ಒಂದು ಕಾಂಗ್ರೆಸ್ ಬೆಂಬಲಿತ ಕ್ಷೇತ್ರವಾಗಿದೆ. ಹೀಗಾಗಿ ಬಿಜೆಪಿಯಿಂದ ಬೆಂಬಲ ಸಿಗದಿದ್ರೆ ಕಾಂಗ್ರೆಸ್ಗೆ ಸೇರ್ಪಡೆ ಸಾಧ್ಯತೆಯನ್ನು ತಳ್ಳಿಹಾಕೋ ಹಾಗಿಲ್ಲ. ಮಂಡ್ಯಗೆ ಪಟ್ಟು, ಕೈತಪ್ಪಿದ್ರೆ ಮೈಸೂರಿಗೆ ಡಿಮ್ಯಾಂಡ್. ಚಿಕ್ಕಮಗಳೂರು ರೆಸಾರ್ಟ್ನಲ್ಲಿ ಜೆಡಿಎಸ್ ಲೆಕ್ಕಾಚಾರ. ಸುಮಲತಾ ಅವರ ಈ ಸ್ಟ್ರಾಟಜಿಗಳ ಬಗ್ಗೆ ಸೂಕ್ಷ್ಮವಾಗಿ ಲೆಕ್ಕಾಚಾರ ಹಾಕ್ತಿದ್ದಾರೆ ಕುಮಾರಸ್ವಾಮಿ. ಮಂಡ್ಯ ಜೊತೆಗೆ ಮೈಸೂರು ಲೋಕಸಭೆ ಕ್ಷೇತ್ರವನ್ನು ಬಿಟ್ಟುಕೊಡಲು ಬಿಜೆಪಿ ಮುಂದೆ ಡಿಮಾಂಡ್ ಇಡುವ ಲೆಕ್ಕಾಚಾರ ಹಾಕಿದ್ದಾರೆ. ಹಾಗಾಗಿನೇ ಚಿಕ್ಕಮಗಳೂರಿನ ರೆಸಾರ್ಟ್ನಲ್ಲಿ ಮಂಡ್ಯ, ಮೈಸೂರು ಲೋಕಸಭಾ ಕ್ಷೇತ್ರಗಳ ಪ್ರಮುಖ ನಾಯಕರನ್ನ ಕರೆಸಿಕೊಂಡು ಸಮಾಲೋಚನೆ ಮಾಡಿದ್ದಾರೆ. ಇದರಲ್ಲಿ ಮಂಡ್ಯ ಜೆಡಿಎಸ್ ಲೋಕಸಭಾ ಟಿಕೆಟ್ ಆಕಾಂಕ್ಷಿ ಮಾಜಿ ಸಂಸದ ಪುಟ್ಟರಾಜು, ಮೈಸೂರಿನ ಪ್ರಭಾವಿ ಜೆಡಿಎಸ್ ನಾಯಕ ಸಾರಾ ಮಹೇಶ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ರು. ಬಿಜೆಪಿ ಬಿಡ್ತಾರಾ ಮುದ್ದಹನುಮೇಗೌಡ? ತುಮಕೂರಿನಲ್ಲಿ ಈ ಸಲ ಬಿಜೆಪಿಯಿಂದ ವಿ ಸೋಮಣ್ಣಗೆ ಟಿಕೆಟ್ ಸಿಗುವ ಸಾಧ್ಯತೆ ಇದೆ. ಆದ್ರೆ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಮುದ್ದಹನುಮೇಗೌಡರು ಬಿಜೆಪಿ ಟಿಕೆಟ್ಗೆ ಟವೆಲ್ ಹಾಕಿದ್ದಾರೆ. ಸೋಮಣ್ಣಗೆ ಟಿಕೆಟ್ ಕೊಟ್ರೆ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರಲು ಮುದ್ದಹನುಮೇಗೌಡರು ರೆಡಿಯಾಗಿದ್ದಾರಂತೆ. ಇದಕ್ಕೆ ಪುಷ್ಟಿ ಕೊಟ್ಟಿದ್ದು ತುಮಕೂರಿನ ಪ್ರಭಾವಿ ನಾಯಕ ಸಚಿವ ಕೆಎನ್ ರಾಜಣ್ಣನವರನ್ನ ಇವತ್ತು ಭೇಟಿ ಮಾಡಿ ಮಾತುಕತೆ ನಡೆಸಿದ್ದು. ನಾಳೆ ದೆಹಲಿಯಲ್ಲಿ ಕೆಎನ್ ರಾಜಣ್ಣ ಮುದ್ದಹನುಮೇಗೌಡರ ಪರ ಬ್ಯಾಟ್ ಮಾಡೋ ಸಾಧ್ಯತೆ ಇದೆ.
ಎಲ್ಲ ಪಕ್ಷದಲ್ಲೂ ನನ್ನ ಸ್ನೇಹಿತರುಗಳಿದ್ದಾರೆ.
ನನ್ನ ವಿಚಾರ ಬಂದಾಗ ಸ್ನೇಹಿತರು ನನಗೂ ಸಹಾಯ ಮಾಡಿದ್ದಾರೆ, ಅವ್ರ ವಿಚಾರ ಬಂದಾಗ ನಾನು ಸಹಾಯ ಮಾಡಿದ್ದೀನಿ.
ಬಂದರೆ ಸ್ವಾಗತ ಮಾಡ್ತಾರೆ ಸರ್ ಮುದ್ದಹನುಮೇಗೌಡರು ಕಾಂಗ್ರೆಸ್ ಬಂದರೆ.
ಯಾರು ಯಾರು ಬೇಕಾದ್ರೂ ಬರ್ಬೋದು. ನಾವೇನು ಮುದ್ದಹನುಮೇಗೌಡರು ಒಬ್ಬರು ವಿಶೇಷವಾಗಿ ಬ ಬರ್ಮಾಡ್ಕೊಳ್ಳೋದು, ಇನ್ನೊಬ್ಬರು ಬರ್ಮಾಡ್ ಬರಬಾರ್ದು ಅಂತಕ್ಕಂಥ ಅಭಿಪ್ರಾಯ ನಂದಲ್ಲ. ಕಾಂಗ್ರೆಸ್ ಪಕ್ಷ ಇದು ಒಂದು ರೀತಿ ನಾನು ನಿನ್ನೆನೇ ಹೇಳಿದ್ದೀನಿ, ಇದು ಸಮುದ್ರ, ಇದು ಯಾರು ಬೇಕಾದ್ರೂ ಬರ್ತಾರೆ ಇದಕ್ಕೆ.
ಖೂಬಾಗೆ ಟಿಕೆಟ್ ಕೊಡದಂತೆ ಪ್ರಭು ಚೌಹಾಣ್ ಗಲಾಟೆ. ಬೀದರ್ ಲೋಕಸಭೆ ಟಿಕೆಟ್ ಸಂಬಂಧ ಇವತ್ತು ಬಿಜೆಪಿ ಮಹತ್ವದ ಸಭೆ ನಡೆಸಿತು. ಆದರೆ ಸಭೆಯಲ್ಲಿ ಶಾಸಕ ಪ್ರಭು ಚೌಹಾಣ್ ಕೇಂದ್ರ ಸಚಿವ ಭಗವಂತ್ ಖೂಬಾಗೆ ಟಿಕೆಟ್ ಕೊಡಬಾರದು ಅಂತ ಬಹಿರಂಗವಾಗೇ ಹೇಳಿಕೆ ಕೊಟ್ಟರು. ಪ್ರಭು ಚೌಹಾಣ್ಗೆ ಶಾಸಕ ಶರಣು ಸಲಗಾರ್, ಶೈಲೇಂದ್ರ ಬೆಲ್ದಾಳೆ, ಸಿದ್ದು ಪಾಟೀಲ್ ಕೂಡ ಬೆಂಬಲ ಸೂಚಿಸಿದ್ರು. ಇದರಿಂದ ಸಭೆಯಲ್ಲಿ ಗಲಾಟೆನೂ ನಡೆದೋಯ್ತು. ಇಬ್ಬರನ್ನೂ ಬಿಜೆಪಿ ನಾಯಕರು ಸಮಾಧಾನಪಡಿಸಿದ್ರು. ಆದರೆ ಸಿಟ್ಟಾದ ಕೇಂದ್ರ ಸಚಿವ ಭಗವಂತ್ ಖೂಬಾ ಸಭೆಯಿಂದಲೇ ಎದ್ದು ಹೊರಟು ಹೋದ್ರು. ಇಷ್ಟೆಲ್ಲದರ ಮಧ್ಯೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಲೋಕಸಭೆ ಚುನಾವಣೆಗೆ ಅಭ್ಯರ್ಥಿಗಳ ಆಯ್ಕೆ ಕಸರತ್ತು, ಯಾವ ಕ್ಷೇತ್ರಕ್ಕೆ ಯಾರು ಸೂಕ್ತ, ಜನಮನ ಏನಿದೆ, ಕಾರ್ಯಕರ್ತರ ಅಭಿಪ್ರಾಯ ಏನಿದೆ ಅಂತ ಸಂಗ್ರಹಿಸುತ್ತಿದ್ದಾರೆ. ಇವತ್ತು ಹಳೆ ಮೈಸೂರು ಭಾಗದ ಜಿಲ್ಲೆಗಳ ಹದಿಮೂರು ಲೋಕಸಭೆ ಕ್ಷೇತ್ರಗಳ ಬಗ್ಗೆ ಚರ್ಚೆ ಆಗಿದೆ. ನಾಳೆ ಯಲಹಂಕ ಖಾಸಗಿ ರೆಸಾರ್ಟ್ನಲ್ಲಿ ಮಂಗಳೂರು, ಬೆಂಗಳೂರು, ಧಾರವಾಡ ಹಾಗೂ ಕಿತ್ತೂರು, ಉಡುಪಿ, ಚಿಕ್ಕಮಗಳೂರು, ಉತ್ತರ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಚಿಕ್ಕೋಡಿ, ಬಾಗಲಕೋಟೆ, ವಿಜಯಪುರ ಲೋಕಸಭೆ ಕ್ಷೇತ್ರಗಳ ಬಗ್ಗೆ ಚರ್ಚೆ ನಡೆಯಲಿದೆ. ಬ್ಯೂರೋ.